ಹಾಯ್ ಆಂಟಿ, ಏನು ಮಾಡ್ತಾ ಇದ್ದೀರಾ? ತಿಂಡಿ ಮಾಡಿದ್ರಾ? ಸಪ್ಕಿದ್ದೀರಲ್ಲ ಆಂಟಿ, ಏನಾಯ್ತು? ಬವ್ವ ರುಕ್ಮಿಣಿ, ಕೂತ್ಕೋ ಬಾ. ಏನು ಆಂಟಿ, ಮನೆ ಕಡೆನೂ ಬಂದಿಲ್ಲ? ಹಾಂ, ಒಂದು ರೌಂಡ್ ಬರ್ತಾ ಇದ್ರಿ, ಒಂದಿನಕ್ಕಾದ್ರೂ ಒಂದ್ಸಲ ಬಂದು ಹೋಗ್ತಾ ಇದ್ರಿ, ಮಾತಾಡ್ಸ್ತಾ ಇದ್ರಿ. ಬರಲೇ ಇಲ್ವಲ್ಲ 3 ದಿನದಿಂದ. ಅದಕ್ಕೆ ನಾನು ಆಂಟಿ ಏನು ಮಾಡ್ತಾವ್ರೆ ನೋಡೋ ಅನ್ಕೊಂಡು ಬಂದೆ. ಆಂಟಿ ಡ್ಯೂಟಿಗೆ ಹೋಗ್ಲಿಲ್ವಾ ಆಂಟಿ? ಇವತ್ತು ರಜೆ ಇದೆ ಆಂಟಿ, ಅದಕ್ಕೆ ನೀವು ಬರ್ಲಿಲ್ವಲ್ಲ, ಆಂಟಿನಾದ್ರೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಆಂಟಿ. ತಿಂಡಿ ಮಾಡಿದ್ರಾ? ಆ ರುಕ್ಮಿಣಿ, ಕೂತ್ಕೋ ಬಾ. ಆಯಿತು, ಬಾ, ಬಾತ್ ಮಾಡಿದ್ನಿ, ಹಾಕ ಬರೋಣ. ಇಲ್ಲ ಆಂಟಿ, ನಾನು ತಿನ್ಕೊಂಡೇ ಬಂದೆ. ಆಂಟಿ ಏನು ಮಾಡ್ತಿದ್ದಾರೆ, ಬರಲೇ ಇಲ್ವಲ್ಲ ಅಂದ್ಬಿಟ್ಟು ಬಂದೆ. ಅಲ್ಲಿ ಸಂಜೆಗೆ ಹೋಗೋಣ ಅನ್ಕೊಂಡಿದ್ನಾ, ತಳಿ ಇವಾಗಲೂ ಮಾತಾಡ್ಸ್ಕೊ ಬಂದ್ಬಿಡೋಣ ಅಂದ್ಬಿಟ್ಟು ಬಂದೆ. ಅಲ್ಲ ಆಂಟಿ, ಅಂಕಲ್ಗೆ ಶುಗರ್ ಅಂತೀರಾ, ರೈಸ್ ಐಟಮ್ ಕೊಟ್ಬಿಟ್ರಾ? ಏನಾದರೂ ಬೇರೆ ಏನಾದರೂ ಮಾಡ್ಬೇಕಲ್ವಾ? ಏನು ಮಾಡೋದು ರುಕ್ಮಿಣಿ, ಏನು ಮಾಡೋಕ್ಕದು? ಸುಮ್ಮನೆ ಮಾಡಿ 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 ನನಗೂ ಸಾಕಾಯ್ತು ಕೆಲಸನ. ಸೂರಿಗೂ ಬಾತ್ ಅಂದ್ರೆ ಇಷ್ಟ ಅವನಿಗೆ, ಅದಕ್ಕೆ ಬಾತ್ ಮಾಡಿದೆ. ಬಾ, ನಾಷ್ಟ ಮಾಡು. ಇಲ್ಲ ಆಂಟಿ, ನೂಡಲ್ಸ್ ಪ್ಯಾಕ್ ತಂದಿದ್ನಾ ಅವತ್ತು, ಎಲ್ಲ ಗ್ರಾಸರಿ ತರಕ್ಕೆ ಹೋಗಿದ್ನಲ್ಲ ಅವತ್ತು, ಅದೇ ಇತ್ತು, ಅದರಲ್ಲೇ ನೂಡಲ್ ಮಾಡಿಕೊಂಡು ತಿನ್ಕೊಂಡು ಬಂದೆ ಆಂಟಿ. ಅಲ್ಲ ರುಕ್ಮಿಣಿ, ನೀನು ಅದು ಇದು ನೂಡಲು ಮ್ಯಾಗಿ ಗೀಗಿ ಅಂತ ತಿಂತಿದ್ದೀಯಲ್ಲ, ಅದ್ರ ಬದಲು ಒಂದು ಸ್ವಲ್ಪ ಚೆನ್ನಾಗಿ ಅಚ್ಚುಕಟ್ಟಾಗಿ ಏನಾದ್ರು ಊಟ ಗೀಟ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಲ್ವಾ? ಆರೋಗ್ಯ ಹಾಳಾಕಿಲ್ವಾ? ಏನು ಮಾಡೋದು ಆಂಟಿ, ನಾನು ಒಬ್ಳಿಗೆ ನಾನು ಎಷ್ಟು ಅಂತ ಮಾಡ್ಕೊಳ್ಳಿ? ಆಮೇಲೆ ಅಡುಗೆ ಏನಾದರೂ ಮಾಡಿದ್ರೆ ಒಂದು 2-3 ಟೈಮ್ ಅದೇ ತಿನ್ನಬೇಕಾಗುತ್ತೆ, ಬೇಜಾರಾಗುತ್ತೆ. ಜಾಸ್ತಿ ಮಾಡಿದ್ರೆ ಹಾಗೆ ಉಳ್ಕೊಬಿಡುತ್ತೆ. ನಾನು ಒಬ್ಬಳೇ ಇದ್ದೀನಲ್ಲ ಆಂಟಿ, ಮತ್ತು ಎರಡೆರಡು ಟೈಮು ಒಂದೇ ಥರ ತಿನ್ನೋದಕ್ಕೂ ಬೇಜಾರಾಗುತ್ತೆ. ಅದು ಅಲ್ಲದೆ ನಾನು ಅನ್ನ ಸಾಂಬಾರೆಲ್ಲನೂ ಅಷ್ಟೊಂದು ಟೇಸ್ಟಾಗಿ ಮಾಡಲ್ಲ, ಸುಮಾರಾಗಿ ಮಾಡ್ತೀನಿ. ಅದಕ್ಕೆ ಅದ್ರ ಬದಲು ನಾನು ಈ ಥರದ್ದೆಲ್ಲ ಸಣ್ಣ ಪುಟ್ಟ ಚಿತ್ರಾನ್ನ ಅದೆಲ್ಲ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತೀನಿ, ಅದಕ್ಕೆ ಅದೇ ಮಾಡ್ಕೊಳ್ಳೋದು ಆಂಟಿ. ರುಕ್ಮಿಣಿ, ಯಾಕೋ ಮನ್ಸೆ ಸರಿತಿದ್ದೀರಾ, ಅದಕ್ಕೆ ಸುಮ್ಮನೆ ಎಲ್ಲಿಗೂ ಹೋಗೋದು ಬೇಡ ಅಂದ್ಬಿಟ್ಟು ಮನೇಲೆ ಕೂತಿದ್ದೆ. ಇನ್ನೇನು, ಎಲ್ಲಿಗೆ ಊರಿಗೆ ಹೋಗ್ತೀನಿ ಅಂತಿದ್ದೆ, ಊರಿಗೆ ಹೋದ ಹೋಗಕ್ಕಿಲ್ವೋ? ಇಲ್ಲ ಆಂಟಿ, ಈ ವಾರ ಹೋಗೋದಿಲ್ಲ. ಅವ್ರನ್ನ ಒಂದು 2-3 ದಿನ ರಜಾ ಕೊಡಿ ಅಂತ ಕೇಳಿದ್ರೆ ಆಂಟಿ, ಕೊಡೋದಿಲ್ಲ ಅಂತ ಹೇಳ್ಬಿಡೋದ. ಇವತ್ತು ಹೋಗಿ ಮತ್ತೆ ನಾಳೆ ಮಾರ್ನಿಂಗು ಡ್ಯೂಟಿಗೆ ಹೋಗ್ಬೇಕಾಗುತ್ತೆ ಆಂಟಿ. ಒಂದೇ ದಿನ ಊರಲ್ಲಿ ಇಟ್ಬಿಟ್ಟು ಬರೋಕೆ ನನಗೂ ಬೇಜಾರಾಗುತ್ತೆ. ಅಲ್ಲಿ ಅಮ್ಮ ಎಲ್ಲ ಇರ್ತಾರೆ, ಅಪ್ಪ ಅಮ್ಮ, ಮನೇಲಿ ಫ್ಯಾಮಿಲಿ ಎಲ್ಲ ಇರ್ತಾರೆ. ಇದು ಹೆಂಗೆ ಆಂಟಿ, ಒಂದಿನ ಹೋಗ್ಬಿಟ್ಟು ಒಂದಿನನೇ ಬಂದ್ಬಿಡೋಕ್ಕಾಗುತ್ತೆ? ಅದಕ್ಕೆ ನಾನು ನೆಕ್ಸ್ಟ್ ವೀಕ್ ಬರ್ತೀನಿ ಅಂತ ಹೇಳಿದ್ದೀನಿ ಮನೇಲಿ. ಅದಕ್ಕೋಸ್ಕರ ನಾನು ಅದಕ್ಕೆ ಆಂಟಿ ಹೇಳಿಬಿಟ್ಟೆ ನಾನು. ಏನಂತ ಅಂದರೆ, ನೆಕ್ಸ್ಟ್ ವೀಕ್ ಬರ್ತೀನಿ, ನಮ್ಮ ಸರ್ ಅಂದರೆ ನೆಕ್ಸ್ಟ್ ವೀಕ್ ಆದರೆ ತಗೊಳ್ಳಿ, ಆವಾಗ ಯಾರು ಜಾಸ್ತಿ ರಜೆ ಹಾಕಿರೋದಿಲ್ಲ, ಇವಾಗ ತುಂಬ ಜನ ರಜೆ ಹಾಕ್ಬಿಟ್ಟಿದ್ದಾರೆ, ನೀವು ಹಿಂಗೆ ಏನ್ಬಿಟ್ರೆ ಅಂತ ಅಂದ್ಬಿಟ್ರು ಆಂಟಿ. ಅಯ್ಯೋ ಬಿಡು, ಕೆಲಸ ಮೇಲೆ ಇದೆಲ್ಲ ಇದ್ದಿದ್ದೆ ಅಲ್ವಾ, ಯಾವಾಗ ರಜೆ ಕೊಡ್ತಾರೆ ಬಂದು ಹೋದ್ರಾಯ್ತು. ಎಷ್ಟು ಜನ ರುಕ್ಮಿಣಿ ನಿಮ್ಮ ಮನೇಲಿ, ಯಾರ್ಯಾರಿದ್ದೀರಿ ಆಂಟಿ? ನಮ್ಮ ಮನೇಲಿ ಅಣ್ಣ ಇದ್ದಾರೆ, ಅತ್ತಿಗೆ ಇದ್ದಾರೆ, ಅಪ್ಪ ಅಮ್ಮ, ಆಮೇಲೆ ನಾನು, ಆಮೇಲೆ ಆಂಟಿ ಅಕ್ಕ ಇದ್ದಾರೆ ಆಂಟಿ. ನನಗೆ ಎಲ್ಲ ಒಟ್ಟಿಗೆ ಇದ್ದೀರಿ? ಹ್ಞೂ ಆಂಟಿ, ಮನೇಲಿ ಎಲ್ಲರೂ ಜೊತೆಲೇ ಇದ್ದೀವಿ. ಅಣ್ಣ, ಅದಕ್ಕೆ ಅಕ್ಕನ ಮದುವೆ ಆಗಿದೆ, ಅವರು ಅವ್ರ ಗಂಡನ ಮನೇಲಿದ್ದಾರೆ. ಇನ್ನು ಅಮ್ಮ ಅಪ್ಪ ಅಣ್ಣ ಅವ್ರ ಜೊತೆ ಇದ್ದಾರೆ. ನಾನು ಇಲ್ಲಿ ಡ್ಯೂಟಿಗೆ ಬರ್ತೀನಲ್ಲ ಆಂಟಿ, ಆಗಾಗ ನಾನು ಮದ್ದು ಓದ್ತಿದ್ನಲ್ಲ, ಅವಾಗ PGಲಿದ್ದೆ. ಅದಕ್ಕೆ PG ಸವಾಸ ಸಾಕು ಅಂದ್ಬಿಟ್ಟು ನಾನು ಸ್ವಂತಾಗಿ ಮನೇಲೇ ಇರಬೇಕು, ಫ್ರೀ ಇರುತ್ತೆ ಅಂದ್ಬಿಟ್ಟು ಆಂಟಿ ಈ ಥರ ಬಾಡಿಗೆ ಹುಡ್ಕೊ ಬಂದೆ. ಅಲ್ಲಿ PGಲಿ ಆಂಟಿ ಅವ್ರು ಅಡುಗೆ ಮಾಡ್ಕೊಡ್ತಾರೆ, ಅಷ್ಟು ಚೆನ್ನಾಗಿರುತ್ತಲ್ಲ. ಬಟ್ ದುಡ್ಡು ಎಲ್ಲ ನಾವು ಫುಲ್ ಪೇ ಮಾಡಬೇಕು, ಆದರೂ ಟೇಸ್ಟ್ ಎಲ್ಲ ಚೆನ್ನಾಗಿರೋದಿಲ್ಲ, ಆಮೇಲೆ ಫ್ರೀ ಇರೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಈಗ ಬಂದೆ ಆಂಟಿ. ಇಲ್ಲಾಂದರೆ ಫ್ಯಾಮಿಲಿ ಎಲ್ಲ ಬಂದರೆ ಒಂದು 2-3 ದಿನ ಉಳ್ಕೊಬೋದು, ಅಲ್ಲಾದರೆ ಉಳ್ಕೊಳಕ್ಕಾಗೋದಿಲ್ವಲ್ಲ ಆಂಟಿ.
ಆದ್ರೂ ರುಕ್ಮಿಣಿ, ನಿನ್ನಂಗೆ ಒಬ್ಳಿಗಿಬ್ರು ಕೆಲಸಕ್ಕಿರೋರು ನಿನ್ನಷ್ಟು ದೊಡ್ಡ ಮನೆ ಮಾಡ್ಕೊಳಕಿಲ್ಲ. ಬರೀ ಒಂದು ರೂಮ್ ಗಿಮ್ ಇರ್ತದೆ ಅಷ್ಟೇ, ಮೇಲ್ಗಡೆ ರೂಮ್ಗಳವಲ್ಲ ಅವನ ಒಬ್ರಿಬ್ರು ಇಲ್ಲ ಇರಕ್ಕೆ ಕೇಳಕ್ ಬರ್ತಾರೆ. ನೀನು ಮತ್ತೆ ನಾನು ಹಂಗೆ ಅನ್ಕೊಂಡಿದ್ದೆ ಎಲ್ಲ ರೂಮ್ ಗಿಮ್ ಏನೋ ಅಂತ, ನೀನು ನೋಡ್ರೆ ಮನೆನೇ ನೋಡ್ಬಿಟ್ಟಿದ್ಯಲ್ಲ. ಅದೇ ಆಂಟಿ ಹೇಳಿದ್ನಲ್ಲ, ಫ್ಯಾಮಿಲಿ ಎಲ್ಲ ಬಂದ್ರೆ ರೂಮಲ್ಲಿ ಇರೋಕ್ಕಾಗೋದಿಲ್ವಲ್ಲ ಆಂಟಿ, ಅದಕ್ಕೋಸ್ಕರ. ಆಂಟಿ ಸೂರ್ಯ ಅವರೇ ಕಾಣಿಸ್ತಿಲ್ಲ, ಎಲ್ಲೋದ್ರು? ಇವತ್ತು ಭಾನುವಾರ ಅಲ್ವಾ, ಅದಕ್ಕೆ ಇನ್ನೂ ಎದ್ದಿಲ್ಲ, ಮನ್ಗವನೆ. ಓ ಇಷ್ಟೊತ್ತವರೆಗೆ ಆಂಟಿ? ಏ ಇಲ್ಲ ಇಲ್ಲ, ರಾತ್ರಿ ಮಲಿಕಳದ್ ಲೇಟ್ ಆಗೋಯ್ತು, ಅದಕ್ಕೆ ನಾನೇ ಮನಿಕೋ ಅಂತಂದೆ. ಅಂಕಲ್ ಎಲ್ಲೋದ್ರು? ರುಕ್ಮಿಣಿ ಅವರು ಏನೋ ಶುಗರ್ ಜಾಸ್ತಿ ಮಾಡ್ಕೊಬಿಟ್ಟವ್ರೆ, ಅದಕ್ಕೆ ವಾಕ್ ಹೋಗಿದ್ದು ಬರ್ತೀನಿ ಅನ್ಬಿಟ್ಟು ಹಂಗೆ ಹೋದ್ರು. ಹೇಳಿಲ್ವಾ ಆಂಟಿ ನಾನು, ಅವ್ರಿಗೆಲ್ಲ ರೈಸ್ ಐಟಮ್ ಜಾಸ್ತಿ ಕೊಡೋಕೆ ಹೋಗ್ಬೇಡಿ ಆಂಟಿ. ಸುಮ್ಮನೆ ರೈಸ್ ಐಟಮ್ ಎಲ್ಲ ಕೊಟ್ಟರೆ ಶುಗರ್ ಜಾಸ್ತಿ ಆಗ್ಬಿಟ್ಟು ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ನೀವು ನೋಡಿದ್ರೆ ಇವಾಗ ಬಾತ್ ಮಾಡಿದ್ದೀನಿ ಅಂತ ಬೇರೆ ಹೇಳ್ತಾ ಇದ್ದೀರಾ. ಅಯ್ಯೋ ಅಲ್ಲ, ಅವ್ರೇ ಚಪಾತಿ ಚಪಾತಿ ಹಿಟ್ಟು ಗಂಜಿ ಅಂತ ಕುಡ್ದು ಕುಡಿದು ಸಾಕಾಗದೆ, ಇದೊಂದು ಸಲ ತಿನ್ಕೊಳ್ಳಿ ಅಂತ ಮಾಡಿದ್ನ, ಅದಕ್ಕೆ ಬೇಡ ಅಂತಂದವ್ರೆ. ನೋಡ್ತೀನಿ, ಇನ್ನೂ ಟೈಮ್ ಆಗಿಲ್ವಲ್ಲ, ಏನಾರು ಮಾಡ್ಕೊಡ್ತೀನಿ. ಬಾ ರುಕ್ಮಿಣಿ, ಒಂದು ಸ್ವಲ್ಪ ಊಟ ಹಾಕೊಡ್ತೀನಿ, ಬಾತ್ ಹಾಕೊಡ್ತೀನಿ, ತಿನ್ಕೊ ಬಾ. ಆಮೇಲೆ ಸುಮ್ಮನೆ ಅದೇನೋ ನೂಡಲು ಗಿಡಲು ಅಂತೀಯಾ, ಬಾ ಮಾಕ ಬರೋಣ ಬಾತ, ಒಂದು ಸ್ವಲ್ಪನಾರು ತಿನ್ನು. ಇಲ್ಲ ಆಂಟಿ ಬೇಡಿ, ನಾನು ಇವಾಗ ತಾನೇ ತಿನ್ಕೊ ಬಂದೆ, ಬೇಕಾದ್ರೆ ಹೇಳಿ ನಾನು ನಿಮಗೆ ನೂಡಲ್ ಹಾಕೊಬಂದು ಕೊಡ್ತೀನಿ. ಏ ಬೇಡ ಬೇಡ, ನೂಡ್ ಗಿಡಲೆಲ್ಲ ಬೇಡ ಕತೆ, ನೀನು ಏನಾದ್ರು ಬೇಕಾದ್ರೆ ಇಸ್ಕೊಂಡು ತಿನ್ನು, ಯಾಕಂಗೆ ನಾಚ್ಕೊಂಡು? ಏನು ನಾಚಿಕೆ ಅಂತಲ್ಲ ಆಂಟಿ, ಅಲ್ಲೂ ಮಾಡ್ಬಿಟ್ಟಿರ್ತೀನಲ್ಲ, ಸುಮ್ಮನೆ ವೇಸ್ಟ್ ಆಗ್ಬಿಡುತ್ತೆ ಅಂತ. ಅಲ್ಲ ಸೂರಿಗೆ ಇಂಥ ಒಳ್ಳೆ ಏನು ಸಿಗ್ನಿಲ್ವಲ್ಲ ಅಂತ ಕಿತ್ತೋದವಳು ಬಂದು ಸೇರ್ಕೊಬಿಟ್ಲು. ದೇವರು ಭಾರಿ ಮೋಸ ಮಾಡ್ಬಿಟ್ಟ, ಒಂದು ಒಳ್ಳೆ ಹೆಣ್ಣು ಕೊಡ್ನಿಲ್ಲ. ನೋಡಕ್ಕೆ ಅಂದ ಚೆಂದಾಗ ಏನೋ ಅವಳೆ ನಂದಿನಿ ಇಲ್ಲ ಅಂತಲ್ಲ, ಬುದ್ಧಿ ಮಾತ್ರ ಒಂಚೂರು ಚೆನ್ನಾಗಿಲ್ಲ, ಎಲ್ಲವ ಕೆಟ್ಟ ಬುದ್ಧಿ, ಮನೆ ಹಾಳು ಬುದ್ಧಿ, ಯಾರು ಹಂಗೆ ಮಾಡಾರ? ಅಯ್ಯೋ ನಾನಂತೂ ಸೇರ್ಸಕ್ಕಿಲ್ಲ. ಸೂರಿಗೆ ಹೆಂಗಾರು ಮಾಡಿ ಇದೊಂದು ಮದುವೆ ಮಾಡ್ಬಿಡ್ತೀನಿ ನಾನು. ಹ್ಞೂ ಏನಾರು ಮಾಡಿ ಇನ್ನೊಂದು ಮದುವೆ ಮಾಡ್ಬಿಡ್ತೀನಿ. ಇವಳುವೆ ರುಕ್ಮಿಣಿನುವೆ ಸೂರಿ ಬಗ್ಗೆ ಚೆನ್ನಾಗೇ ವಿಚಾರಿಸ್ತಾಳೆ. ಅರೆ ನಾನು ಬಾಯ್ಬಿಟ್ಟು ಏನಾರು ಹೇಳ್ಗಿಡ್ಬಿಟ್ರೆ ಪಾಪ ಹೆಣ್ಣು ಬರೋದನ್ನ ಹಿಸ್ಕಿಸ್ಬಿಟ್ಟದ ಏನೋ. ಸೂರಿ ಬಗ್ಗೆ ಏನು ಅನ್ಕೊಂಡಿದ್ದಾಳೋ ಎಂತ ನನಗೆ ಗೊತ್ತಿಲ್ಲ, ಆದ್ರೂ ಮನೆಯವ್ರ ಬಗ್ಗೆ ನಾನು ವಿಚಾರಿಸ್ತಾಳೆ, ಚೆನ್ನಾಗಿ ವಿಚಾರಿಸ್ತಾಳೆ. ಕೇಳ್ಬಿಡೋಣ ನನ್ನ ಮಗನ ಮದುವೆ ಆಗುವಂತ ಅಂತ. ಏ ಬೇಡ ಬೇಡ, ಈಗಲೇ ಕೇಳ್ಗಿಳ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡ್ತದೆ. ಆ ಎಣ್ಣೆ ಏನು ಅನ್ಕೊಂಡಿದ್ದದು, ಮನಸ್ಸಲ್ಲಿ ಎಣ್ಣೇನಿದ್ದದು, ನಾನು ಹಿಂಗೆ ಕೇಳ್ಬಿಟ್ಟು ಹೆಂಗೋ ದಿನನಾರು ಮನೆಗೆ ಬರ್ತದೆ, ಒಳ್ಳೆ ಎಣ್ಣೆ ಸುಮ್ಮನೆ ಕಳ್ಕೊಬಿಡ್ಬೇಕಾಯ್ತದೆ. ಬೇಡ ಈಗಲೇ ಕೇಳೋದು. ರುಕ್ಮಿಣಿ ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಇಲ್ಲ ಹೇಳಿ ಆಂಟಿ, ನಮ್ಮ ಸೂರಿ ಬಗ್ಗೆ ಹೆಂಗನ್ಸೋದು ನಿನಗೆ? ಯಾಕಂಟಿ ಈ ಥರ ಕೇಳ್ತಾ ಇದ್ದೀರಾ? ಅಲ್ಲ ಹೆಂಗನ್ಸೋದು ಹೇಳೀಗ ನೀನು? ಏನು ಹೇಳಿ ಆಂಟಿ, ತುಂಬ ಒಳ್ಳೆಯವರು, ಒಬ್ರ ಬಗ್ಗೆನೂ ಯಾರ ಬಗ್ಗೆನೂ ಕೆಟ್ಟಾಗಿ ಯೋಚನೆ ಮಾಡೋದಿಲ್ಲ. ನಿಮ್ಮಂತೂ ರೆಸ್ಪೆಕ್ಟ್ ಕೊಡ್ತಾರೆ, ಅಪ್ಪ ಅಮ್ಮ ಅಂದರೆ ತುಂಬ ರೆಸ್ಪೆಕ್ಟ್ ಇದೆ ಅವ್ರಿಗೆ. ಆಮೇಲೆ ಹೆಣ್ಮಕ್ಳ ಬಗ್ಗೆ ತುಂಬ ಗೌರವ ಇದೆ ಅವ್ರಿಗೆ. ಹ್ಞೂ ಆಂಟಿ, ಒಳ್ಳೆ ಹುಡುಗ. ಈ ಕಾಲದಲ್ಲಿ ಆ ಥರ ಹುಡುಗ ಸಿಗಬೇಕು ಅಂದರೆ ಕಷ್ಟ ಆಂಟಿ. ನೀವೇನಾದರೂ ಆಗಲಿ ಆ ಥರ ಮಗನ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ದೀರಾ ಆಂಟಿ. ಆದರೆ ಏನು ಮಾಡಲಿ, ನಾನು ಪುಣ್ಯ ಮಾಡಿಲ್ವಲ್ಲ. ಸುಮ್ಮನೆ ನಾನು ಅವರು ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಮನೆಗೆ ಬರೋದು ನಿಲ್ಲಿಸ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡುತ್ತೆ. ಆಂಟಿ ಅವ್ರ ಜೊತೆಗಾದರೂ ಮಾತಾಡ್ಬೋದು, ಅಟ್ಲೀಸ್ಟ್ ಇವ್ರ ಜೊತೆಗಾದರೂ ಮಾತಾಡಿಕೊಂಡು ಅವ್ನ ಫ್ಯಾಮಿಲಿ ಥರ ಇರ್ಬೋದು. ಅವರು ನನ್ನ ಗಂಡ ಆಗಕ್ಕೆ ಆಗಲಿಲ್ಲ ಅಂದ್ರೂ ಫ್ರೆಂಡಾಗಾದರೂ ಇರ್ಬೋದಲ್ವಾ. ನಾನೇ ದುಡುಕು ನಿರ್ಧಾರ ತೊಗೊಬಿಟ್ಟೆ. ಆದರೂ ನಾನು ಇವಾಗಲೂ ಅಷ್ಟೇ, ಸೂರ್ಯ ಅವ್ರನ್ನ ಕಂಡ್ರೆ ನನಗೆ ಇಷ್ಟ. ಆದರೆ ಅವ್ನ ಹೆಂಡ್ತಿನ ಬಿಟ್ಬಿಟ್ಟು ಬನ್ನಿ ಅಂತ ಏನು ಹೇಳೋಕ್ಕಾಗುತ್ತಾ? ಅವರು ಬಿಟ್ಬಿಟ್ಟು ಬರಲ್ಲ ಅವ್ರ ಹೆಂಡ್ತಿನ, ಬರೋದಿದ್ದರೆ ಅವತ್ತಿನ ಮದುವೆ ಮಾಡ್ಕೋತೀನಿ ಅಂತ ಹೇಳೋರು. ಆದ್ರೂ ಯಾಕೆ ಬಿಟ್ಬಿಟ್ಟಿದ್ದಾರೆ ಅವ್ರ ಹೆಂಡ್ತಿನ? ಇವಾಗ ನಾನು ಆಂಟಿ ಏನಾದರೂ ಕೇಳಿಬಿಟ್ರೆ ಆಮೇಲೆ ಆಂಟಿ ಏನಾದರೂ ಅನ್ಕೊಬಿಟ್ರೆ, ನಿನ್ಗೆ ಯಾರು ಹೇಳಿದ್ರು ಹಾಗೆ ಹೀಗೆ, ಸೂರ್ಯ ನಿನ್ಗೆ ಯಾಕೆ ಇದನ್ನೆಲ್ಲ ಹೇಳ್ದ ಅಂತ ಆಂಟಿ ಇನ್ನೇನಾದರೂ ಪ್ರಶ್ನೆ ಮಾಡಿಬಿಟ್ರೆ, ಬೇಡ ಬೇಡಪ್ಪ, ಅದನ್ನೆಲ್ಲ ಇವಾಗ ನಾನು ಈ ಸದ್ಯಕ್ಕೆ ಏನೂ ಕೇಳೋದಿಲ್ಲ. ಸುಮ್ಮನೆ ಆವಾಗಲೇ ಸೂರ್ಯ ಅವ್ರು ಬೇಜಾರು ಮಾಡ್ಕೊಬಿಟ್ಟಿದ್ದಾರೆ, ಮತ್ತೆ ಇದೆಲ್ಲ ಹೇಳಿ ಆಂಟಿಗೂ ಬೇಜಾರು ಮಾಡಿಬಿಟ್ರೆ ಸುಮ್ಮನೆ ಮನೇಲಿರೋರಿಗೆಲ್ಲ ನನ್ನಿಂದ ಬೇಜಾರಾದಂಗೆ ಆಗ್ಬಿಡುತ್ತೆ. ಬೇಡ, ಅವ್ರ ಫ್ಯಾಮಿಲಿ ಮ್ಯಾಟ್ರು ಏನಾದ್ರು ಮಾಡ್ಕೊಳ್ಳಿ. ಆದರೆ ಆವಾಗಲೂ ಇವಾಗಲೂ ಯಾವಾಗಲೂ ಸೂರ್ಯ ಅವ್ರನ್ನಂತೂ ಇಷ್ಟಪಡ್ತಾನೆ ಇರ್ತೀನಿ ನಾನು. ಆದರೂ ಮದುವೆ ಆಗಿರೋರ್ನ ಇಷ್ಟಪಡಬಾರ್ದು, ಏನು ಮಾಡಲಿ? ನನಗೆ ಸಿಗಲಿಲ್ಲ, ಆದರೂ ಇಷ್ಟಪಡೋದ್ರಲ್ಲಿ ತಪ್ಪೇನಿಲ್ವಲ್ಲ, ಇಷ್ಟಪಡ್ತಾನೆ ಇರ್ತೀನಿ. ನೋಡೋಣ, ಸೂರ್ಯ ಅವರಣೆ ನನ್ನ ಹಣೆಯಲ್ಲಿ ಸೂರ್ಯ ಅವ್ರ ಹೆಸರು ಬರೆದಿದ್ರೆ ಹಾಂ ಯಾವತ್ತಾದರೂ ಸಿಕ್ಕೇ ಸಿಗ್ತಾರೆ ಸೂರ್ಯ. ರುಕ್ಮಿಣಿ, ಏನಂಗೆ ಮಾತಾಡ್ಕತ್ತಿದ್ದಿ ಒಬ್ಬೊಬ್ಳೆಯ? ನಾನು ಕೇಳಿದ್ರೆ ಇನ್ನೇನೇನೋ ಮಾತಾಡ್ತಿದ್ಯಲ್ಲ. ಅಲ್ಲಕನ್ ರುಕ್ಮಿಣಿ, ಈಗ ಮದ್ಗಿದ್ವೆ ಆಗೋ ಯೋಚನೆ ಇದ್ದದ ಇಲ್ವೋ? ಅಯ್ಯೋ ಇಲ್ಲ ಆಂಟಿ, ಮನೇಲೆಲ್ಲ ತುಂಬ ಫೋರ್ಸ್ ಮಾಡ್ತಿದ್ದಾರೆ ಮದುವೆ ಆಗು ಮದುವೆ ಆಗು ಅಂತ. ಒಂದು ಒಳ್ಳೆ ಹುಡುಗ ಸಿಗ್ತಾ ಇಲ್ಲ ಆಂಟಿ, ನೋಡ್ತಾ ಇದ್ದಾರೆ ಮನೇಲೆಲ್ಲವ, ಆದರೆ ನಮ್ಗೆ ಅಡ್ಜಸ್ಟ್ ಆಗೋ ಹುಡುಗ ಬೇಕು ಅಲ್ವಾ? ನೋಡಿ ಆಂಟಿ, ಯಾವುದಾದ್ರೂ ಒಂದು ಹುಡುಗ ಇದ್ರೆ ನೋಡ್ಬಿಟ್ಟು ಹೇಳಿ ಆಂಟಿ. ನೋಡೋಣ, ಚೆನ್ನಾಗಿದ್ರೆ ಮದುವೆ ಆಗೋಣ. ಏ, ಎಂತ ಅಮ್ಗೆ ಮಸಿ ಮಾಡ್ತಿದ್ಯಾ? ಅಯ್ಯೋ ಇಲ್ಲ ಆಂಟಿ, ನಾನೇ ತಮಾಷೆ ಮಾಡಲಿ? ಯಾವ ಥರ ಬೇಕು ರುಕ್ಮಿಣಿ, ಯಾವ ಥರ ಹುಡುಗ ಬೇಕು? ನೋಡಿ ಆಂಟಿ, ನಿಮಗೆ ಗೊತ್ತಿರುತ್ತಲ್ವಾ, ನೀವು ದೊಡ್ಡವರು, ನಿಮಗೆ ಅನುಭವ ಇರುತ್ತೆ. ನೋಡಿ ಯಾವ ಥರ ಅಂದರೆ ನಮ್ಮ ಸೂರ್ಯ ಥರ ಇದ್ರೆ ಸಾಕಾ? ಅಲ್ಲ ಆಂಟಿ, ಸೂರ್ಯ ಅವ್ರ ಥರ ಸಿಗ್ಬೇಕಲ್ಲ ಆಂಟಿ, ಕಾಲದಲ್ಲಿ ಯಾರು ಇರ್ತಾರೆ? ಹಾಂ ಹೇಳಿ. ಎಲ್ಲ ದುಡ್ಡು ಕಾಸಿದ್ರೆ ಬದಲಾಗ್ಬಿಡ್ತಾರೆ ಅವರು. ಹಾಗೆ ಇರಲ್ಲ ಆಂಟಿ, ಸೂರ್ಯ ಅವ್ರ ಥರ ಇರೋದು ಕಷ್ಟ ಈಗ ತುಂಬ. ಹಾಂ ಇದ್ರೂ ನಾವು ಎಲ್ಲಂತ ಹುಡ್ಕೋಗೋದು ಆಂಟಿ, ಕಷ್ಟ ಆಂಟಿ. ಇನ್ನೇನು ಮಾಡಲಿ ಆಂಟಿ, ಅಂತೆ ಹುಡುಗ ಸಿಗೋದು ಕಷ್ಟ ಆದರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಹಾಂ ಸೂರ್ಯ ಅವ್ರ ಇರೋ ಒಂದೆರಡು ಕ್ವಾಲಿಟಿ ಇದ್ದರೆ ಹೆಂಗೋ ಮದುವೆ ಮಾಡ್ಕೋಬೋದು ಆಂಟಿ. ಎಲ್ಲ ಗುಣ ಇರಬೇಕು ಅನ್ನೋಕ್ಕಾಗುತ್ತಾ? ನೋಡೋಕ್ಕೆ ಅಂದ ಚಂದ ಎಲ್ಲ ಹಿಂಗಿರಬೇಕು ಆಂಟಿ. ನಾನು ಅಂದ ಚಂದ ಏನು ಕೇಳೋದಿಲ್ಲ ಆಂಟಿ, ಒಳ್ಳೆ ಹುಡುಗ ಆಗಿದ್ರೆ ಸಾಕು. ಮನೆ ಕಡೆ ಹೆಂಗಿರ್ಬೇಕು ರುಕ್ಮಿಣಿ? ಆಂಟಿ, ಮನೆ ಕಡೆ ಅಂದರೆ ನಾನು ಅಷ್ಟೇನು ಕೇಳೋದಿಲ್ಲ ಆಂಟಿ. ನನ್ನ ದುಡಿದ್ಬಿಟ್ಟು ಅವರು ನನ್ನ ಸಾಕಷ್ಟು ಶಕ್ತಿಯಾದರೂ ಇರಬೇಕು ಆಂಟಿ. ಅಷ್ಟು ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಲ್ವಾ, ನೀವೇ ಹೇಳಿ. ಆಮೇಲೆ ಅವ್ರ ಫ್ಯಾಮಿಲಿ ಅವರೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಇನ್ನೇನು ಕೇಳಲಿ ಆಂಟಿ? ನನ್ನ ನೋಡ್ಕೊಳ್ಳೋಷ್ಟು ಆಂಟಿ, ಅವ್ರಿಗೆ ಶಕ್ತಿ ಇದ್ದರೆ ಅಷ್ಟೇ ಸಾಕು ಆಂಟಿ. ನಾನು ಜಾಸ್ತಿ ಕ್ವಾಲಿಟಿ ಏನು ಕೇಳೋದಿಲ್ಲ. ಮೊದಲೇ ನನಗೆ ಆಂಟಿ ಸಿಕ್ಕಿದ್ರೆ ಮದುವೆ ಆಗೋಕ್ಕಿಂತ ಮುಂಚೆಗಲೇ ನಾನು ಮದುವೆ ಆಗ್ಬಿಡ್ಬೋದಿತ್ತು ಸೂರ್ಯ ಅವ್ರನ್ನ. ಎಂತ ಮಿಸ್ ಮಾಡ್ಕೊಬಿಟ್ಟೆ ನಾನು. ಮೊದಲೇ ಬರಬೇಕಿತ್ತು, ನನಗೆ 1 ಇಯರಿಂದ ಪ್ಲ್ಯಾನ್ ಇತ್ತು. ಬಟ್ ಆದರೂ ಸೂರ್ಯ ಅವ್ರಿಗೆ ಮದುವೆಗೆ ತುಂಬ ದಿನ ಆಗಿರ್ಬೋದೇನೋ ಅಲ್ವಾ? ಏನೋ ಅಪ್ಪ ಅವ್ರು ಇನ್ನೇನು ಹೇಳಿಲ್ಲ, ಮದುವೆ ಆಗಿದೆ ಅಂತ ಮಾತ್ರ ಹೇಳಿದ್ರು. ಆಂಟಿ ನಾನು ಕೇಳ್ತೀನಿ, ಬಿಡೋದಿಲ್ಲ. ಆಂಟಿ, ಸೂರ್ಯ ಅವ್ರಿಗೆ ಮದುವೆ ಆಗಿದೆಯೋ ಇಲ್ವೋ ಅಂತ ಕೇಳೇ ಕೇಳ್ತೀನಿ ನಾನು. ಆಂಟಿ, ನಿಮ್ಮ ಏನೋ ಕೇಳಬೇಕಿತ್ತು ಆಂಟಿ. ಹೇಳು ರುಕ್ಮಿಣಿ.
ಅಮ್ಮ, ಅಮ್ಮ, ಎಲ್ಲಿದ್ದೀರಾ?
ಸರಿ ಆಂಟಿ, ನಾನು ಬರ್ತೀನಿ. ಅವ್ರಿಗೆ ತಿಂಡಿ ಏನೋ ಹಾಕೊಡಿ ಸೂರ್ಯ ಅವ್ರಿಗೆ. ಬರ್ಲಾ ಆಂಟಿ? ಅಲ್ಲ ರುಕ್ಮಿಣಿ, ಯಾಕಾಗೋಯ್ತೈತಿ? ಕುತ್ಕೋ. ಏ ಅವನೇನು ಬಂದೆ ಏನೇನು ಓದ್ಕೊಂಡೋಗ್ಬಿಟ್ಟನ? ಆಗಲ್ಲ ಆಂಟಿ, ಇವಾಗ ಎದ್ದಿದ್ದಾರೆ, ಅವ್ರಿಗೆ ತಿಂಡಿ ಏನಾದರೂ ಹಾಕೊಡಿ, ನಾನು ಆಮೇಲೆ ಬರ್ತೀನಿ. ಏ ಇಲ್ಲ ಕತೆ, ಏನೋ ಮಾತಾಡಬೇಕು ಅನ್ನಲ್ಲ, ಮಾತಾಡು. ಅವನಿನ್ನು ಸ್ನಾನಗಿನ ಎಲ್ಲ ಮಾತಾಡಿ ಮಾಡ್ಕೊ ಬರಬೇಕು, ಕೂತ್ಕೋ. ಇಲ್ಲ ಆಂಟಿ, ನೀವು ಫ್ರೀ ಆದ್ಮೇಲೆ ಕಾಲ್ ಮಾಡಿ, ಆಮೇಲೆ ಬರ್ತೀನಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹಂಗೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಬರೋದ ಮತ್ತೆ.